Davangere ನಗರದ ದೊಡ್ಡಪೇಟೆಯಲ್ಲಿ ಗಣೇಶ ಕಾರ್ತಿಕೋತ್ಸವದ ಅಂಗವಾಗಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಪ್ರತಿ ವರ್ಷಕ್ಕಿಂತ ಈ ಬಾರಿ ಕಾರ್ತಿಕ ಉತ್ಸವದಲ್ಲಿ ಗಣೇಶ ಕೂಡ ಥೇಟ್ ಕಾಂತಾರ ಅವತಾರದಲ್ಲಿ ಕಾಣಿಸಿಕೊಂಡಿದ್ದು ವಿಶೇಷವಾಗಿತ್ತು. ಅಕ್ಷರಶಃ ಮಂಗಳೂರು ಕಾಂತಾರ ಬೆಣ್ಣೆ ದೋಸೆ ನಗರದಲ್ಲಿ ಕಾಣಿಸಿಕೊಂಡಿತ್ತು. ಇನ್ನು ಇಡೀ ದೇವಸ್ಥಾನವನ್ನು ಹೂವು, ಹಣ್ಣು ಮತ್ತು ಮುತ್ತುಕದ ಎಲೆಯಿಂದ ಅಲಂಕಾರಗೊಳಿಸಿದ್ದು, ಭಕ್ತರು ಕಾಂತಾರ ಗಣೇಶನ ದರ್ಶನ ಪಡೆದು ತಮ್ಮ ತಮ್ಮ ಹರಕೆಗಳನ್ನು ಸಲ್ಲಿಸಿದರು. Davangere ನಗರದ ದೊಡ್ಡಪೇಟೆಯಲ್ಲಿ ಗಣೇಶ ಕಾರ್ತಿಕೋತ್ಸವದ ಅಂಗವಾಗಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಪ್ರತಿ ವರ್ಷಕ್ಕಿಂತ ಈ ಬಾರಿ ಕಾರ್ತಿಕ ಉತ್ಸವದಲ್ಲಿ ಗಣೇಶ ಕೂಡ ಥೇಟ್ ಕಾಂತಾರ ಅವತಾರದಲ್ಲಿ ಕಾಣಿಸಿಕೊಂಡಿದ್ದು ವಿಶೇಷವಾಗಿತ್ತು. ಅಕ್ಷರಶಃ ಮಂಗಳೂರು ಕಾಂತಾರ ಬೆಣ್ಣೆ ದೋಸೆ ನಗರದಲ್ಲಿ ಕಾಣಿಸಿಕೊಂಡಿತ್ತು. ಇನ್ನು ಇಡೀ ದೇವಸ್ಥಾನವನ್ನು ಹೂವು, ಹಣ್ಣು ಮತ್ತು ಮುತ್ತುಕದ ಎಲೆಯಿಂದ ಅಲಂಕಾರಗೊಳಿಸಿದ್ದು, ಭಕ್ತರು ಕಾಂತಾರ ಗಣೇಶನ ದರ್ಶನ ಪಡೆದು ತಮ್ಮ ತಮ್ಮ ಹರಕೆಗಳನ್ನು ಸಲ್ಲಿಸಿದರು.